ವಿದ್ಯಾಗಮ ನಿರಂತರ ಕಲಿಕಾ ಕಾರ್ಯಕ್ರಮ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಕಲ್ಲಹಳ್ಳಿ, ಭದ್ರಾವತಿ ತಾಲೂಕು, ಶಿವಮೊಗ್ಗ ಜಿಲ್ಲೆ. ಒಂದನೇ ತರಗತಿ ಕನ್ನಡ, ಮೂರನೇ ಮೈಲಿಗಲ್ಲು ಪ ಯ ಉ ಡ ಟ ಚ ಭಾಗ ಎರಡು, ಮೆಟ್ಟಿಲು ಸಂಖ್ಯೆ ಐವತ್ತೆರಡು, ಐವತ್ತ್ಮೂರು, ಐವತ್ನಾಲ್ಕು, ಐವತ್ತೈದು, ಐವತ್ತಾರು, ಐವತ್ತೇಳು, ಐವತ್ತೆಂಟು, ಐವತ್ತೊಂಬತ್ತು, ಅರವತ್ತರವರೆಗೆ ಈ ಭಾಗದಲ್ಲಿರುತ್ತೆ. ಮೊದಲನೇದು ಆ ಮೂರನೇ ಮೈಲಿಗಲ್ಲಲ್ಲಿ ಐವತ್ತೆರಡನೇ ಮೆಟ್ಟಿಲು ಚಿತ್ರವನ್ನು ಹೆಸರಿಸು ಅಂತ ಹೇಳ್ಬಿಟ್ಟು ಮಕ್ಕಳೇ ಅದ್ರಲ್ಲಿ ಬರ್ತಕ್ಕಂಥ ಚಿತ್ರಗಳನ್ನು ಆ ಚಿತ್ರ ನೋಡ್ಬಿಟ್ಟು ಹೆಸರಿಸ್ತಾ ಹೆಸರಿಸಿ. ಚಮಚ, ಉದಯ, ಪಟ, ಉಡ. ನಿಮಗೆ ಕೊಟ್ಟಿರ್ತಕ್ಕಂಥ ಈ ಕಾರ್ಡಲ್ಲಿ ಈ ಚಿತ್ರಗಳನ್ನು ಹೆಸರು ಕಲ್ತಾದ್ಮೇಲೆ ಮೆಟ್ಟಿಲು ಸಂಖ್ಯೆ ಐವತ್ತೆರಡಕ್ಕೆ ಇಲ್ಲಿಗೆ ಗುರ್ತಾಕ್ಬಿಟ್ಟು ಮುಂದಿನ ಮೆಟ್ಟಿಲಿಗೆ ಹೋಗಬೇಕು ಮಕ್ಕಳೇ. ಮುಂದಿನ ಮೆಟ್ಟಿಲು ಪ ಅಕ್ಷರ ಬರೆಯೋದು. ಐವತ್ನಾಲ್ಕನೇ ಮೆಟ್ಟಿಲು. ಇಲ್ಲಿ ಬಾಣದ ಗುರುತು ಮತ್ತು ಸಂಖ್ಯೆಯನ್ನು ಅನುಸರಿಸ್ಬಿಟ್ಟು ಅಕ್ಷರದ ಮೇಲೆ ಬೆರಳಾಡಿಸ್ಬೇಕು. ಅದಾದಮೇಲೆ ನೋಟ್ ಪುಸ್ತಕದಲ್ಲಿ ಬರೀಬೇಕು. ನೋಡಿ ಇಲ್ಲಿದೆಯಲ್ಲ ಈ ಕಾರ್ಡನ್ನು ನಾನು ನಿಮ್ಮ ಕಡೆ ಕೊಟ್ಟಿದ್ದೀನಿ ನಾನು. ಇದ್ರ ಮೇಲೆ ಬೆರಳಾಡಿಸ್ಬೇಕು. ಹೇಗೆ ಬೆರಳಾಡಿಸ್ಬೇಕು ಅಂತೇಳಿ ನಾನು ತೋರಿಸ್ತೀನಿ ನೋಡಿ. ಇಲ್ಲಿಂದ ಒಂದು ಅಂತ ಇದೆಯಲ್ಲ, ಇಲ್ಲಿಂದ ಶುರು ಮಾಡಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಇದು ಯಾವ ಅಕ್ಷರ ಇದು? ಪಾ. ಪಾ ಬರೆಯೋದನ್ನು ಈ ರೀತಿ ಅಭ್ಯಾಸ ಮಾಡಬೇಕು ಮಕ್ಕಳೇ. ಇಲ್ಲಿ ನೋಡಿ, ವಿಡಿಯೋದಲ್ಲೂ ತೋರಿಸ್ತೀನಿ. ಯಾವ ಅಕ್ಷರ ಇದು? ಪ. ಇದು ಬರ್ದಾದ್ಮೇಲೆ ಈ ಪದ ನೋಡಿ. ಪ ದ ಪದ, ಜ ಪ ಜಪ, ಪ ವ ನ ಪವನ, ಪ ದ ರ ಪದರ, ಪ ರ ಪ ರ ಪರಪರ, ಈಗ ಐವತ್ತೈದನೇ ಮೆಟ್ಟಿಲು ಯಾ, ಇದು ಸಹ ಈ ಬಾಣದ ಗುರುತನ್ನು ಅನುಸರಿಸ್ಬಿಟ್ಟು ಬರೆಯೋದನ್ನು ಕಲಿಬೇಕು. ಬೆರಳಾಡಿಸ್ಬೇಕು ಮೊದಲು. ಈ ಕಾರ್ಡ್ ನಾನು ನಿಮಗೆ ಕೊಟ್ಟಿರ್ತಕ್ಕಂಥ ಈ ಕಾರ್ಡಲ್ಲಿ ಏನು ಮಾಡಬೇಕು, ಬೆರಳಾಡಿಸೋದ್ರ ಮೂಲಕ ಇದನ್ನು ಬರೆಯೋದನ್ನು ಕಲ್ತ್ಬಿಟ್ಟು ನಂತರ ನೋಟ್ ಪುಸ್ತಕದಲ್ಲಿ, ಎರಡುಗೆರೆ ನೋಟ್ ಪುಸ್ತಕದಲ್ಲಿ ಅಭ್ಯಾಸ ಮಾಡಬೇಕು. ನೋಡಿ, ಒಂದು ಎರಡು ಒಂದು ಎರಡು, ನೆಕ್ಸ್ಟ್ ಮೂರು, ಇಲ್ಲಿಂದ ಇಲ್ಲಿವರೆಗೂ ನಾಲ್ಕು, ನೆಕ್ಸ್ಟ್ ಐದು ಆರು. ಯಾವ ಅಕ್ಷರ ಇದು? ಯ. ಇದೇ ರೀತಿ ಅಭ್ಯಾಸ ಮಾಡಬೇಕು. ನೋಡಿ, ಎಡಗರೆ ನೋಟ್ಬುಕ್ಕಲ್ಲಿ ಬರೆದ್ಬಿಟ್ಟು ಅಭ್ಯಾಸ ಮಾಡಬೇಕು. ಯಾವ ಅಕ್ಷರ ಇದು? ಯಾ. ಇದ್ರ ಮೇಲೆ ಕೆಲವೊಂದು ಪದಗಳು ಮಾಡೋಣ ಈಗ. ಯ ಮ ಯಮ, ನ ಯ ನ ನಯನ, ರ ಸ ಮ ಯ ರಸಮಯ. ಮಕ್ಕಳೇ, ಈ ಅಕ್ಷರವನ್ನು ಕಲ್ ಬರೆಯೋದು ಕಲ್ತಾದ್ಮೇಲೆ ಏನು ಮಾಡ್ಬೇಕು ನೀವು? ಯಾವ ಅಕ್ಷರ ಕಲ್ತಾದ್ಮೇಲೆ ಈ ಐವತ್ತೈದನೇ ಮೆಟ್ಟಿಲಿಗೆ ಇದಕ್ಕೆ ಗುರುತಾಕ್ಬಿಟ್ಟು ಮುಂದಿನ ಮೆಟ್ಟಿಲಿಗೆ ಹೋಗಬೇಕು. ಮುಂದಿನ ಮೆಟ್ಟಿಲು ಐವತ್ತಾರು, ಉ ಅಕ್ಷರ. ಇದು ನೋಡಿ, ಇದು ಸಹ ಈ ಬಾಣದ ಗುರುತನ್ನು ಅನುಸರಿಸ್ಬಿಟ್ಟು ಬರೆಯೋದನ್ನು ಕಲಿಬೇಕು, ಬೆರಳಾಡಿಸ್ಬೇಕು. ನೀವು ಕೊಟ್ಟಿರ್ತಕ್ಕಂಥ ಈ ಕಾರ್ಡಲ್ಲಿ ಮೊದಲು ಬೆರಳಾಡಿಸೋದನ್ನು ಕಲಿಬೇಕು ಈ ರೀತಿ. ನೋಡಿ, ಯಾವ ಅಕ್ಷರ ಅದು? ಉ. ನೋಡಿ, ಉ. ಈಗ ಕಲ್ತಿರೋ ಪದದಿಂದ ಕಲ್ತಿರೋ ಅಕ್ಷರಗಳಿಂದ ಕೆಲವೊಂದು ಪದಗಳನ್ನು ಮಾಡೋಣ. ಉ ಮ ಉಮಾ, ಉ ದ ಯ ಉದಯ, ಉ ರ ಗ ಉರಗ. ಮಕ್ಕಳೇ, ಇದಾದ್ಮೇಲೆ ಏನು ಮಾಡಬೇಕು? ಮೆಟ್ಟಿಲು ಸಂಖ್ಯೆ ಐವತ್ತಾರಕ್ಕೆ ಗುರ್ತಾಕ್ಬಿಟ್ಟು ಮುಂದಿನ ಮೆಟ್ಟಿಲಿಗೆ ಹೋಗಬೇಕು. ಮುಂದಿನ ಮೆಟ್ಟಿಲು ಡ, ಐವತ್ತೇಳನೇ ಮೆಟ್ಟಿಲು. ಇಲ್ಲಿ ನೋಡಿ, ಈ ಕೊಟ್ಟಿರ್ತಕ್ಕಂಥ ಕಾರ್ಡಲ್ಲಿ ನಾನು ತೋರಿಸ್ತೀನಲ್ಲ, ಆ ರೀತಿ ಬೆರಳಾಡಿಸೋದ್ರ ಮೂಲಕ ಬರೆಯೋದನ್ನು ಕಲಿಬೇಕು. ನೋಡಿ, ಒಂದು ಎರಡು, ಯಾವ ಅಕ್ಷರ ಇದು? ಡ. ಡ ಅಕ್ಷರವನ್ನು ಬರೆಯೋದು ಕಲಿತು ಎಡಗರೆ ನೋಟ್ಬುಕ್ಕಲ್ಲಿ ಹಾಕೊಂಡು ಬರಿಬೇಕು. ಬರೆಯೋದಕ್ಕಿಂತ ಮೊದಲು ಇದು ಬರೋವರೆಗೆ ಏನು ಮಾಡಬೇಕು? ಬೆರಳಿಂದನೇ ಅಭ್ಯಾಸ ಮಾಡಬೇಕು, ತಿದ್ದುಬಿಟ್ಟು. ಬರೆಯೋದು ಕಲ್ತಾದ್ಮೇಲೆ ಈ ರೀತಿ ನೋಟ್ಬುಕ್ಕಲ್ಲೇ ಅಂದವಾಗಿ ಬರೀಬೇಕು. ಯಾವ ಅಕ್ಷರ ಇದು? ಡ. ಕಲ್ತಿರೋ ಅಕ್ಷರಗಳಿಂದ ಕೆಲವು ಪದಗಳನ್ನು ಮಾಡೋಣ ನೋಡೋಣ. ದ ಡ ದಡ, ಉ ಡ ಉಡ, ಬ ಡ ವ ಬಡವ, ಡ ಬ ಡ ಬ ಡಬ ಡಬ. ಇದು ಕಲ್ತಾದ್ಮೇಲೆ ಮಕ್ಕಳೇ ಐವತ್ತೇಳನೇ ಮೆಟ್ಲಿಗೆ ರೈಟ್ ಹಾಕ್ಬಿಟ್ಟು ಮುಂದಿನ ಮೆಟ್ಟಿಲಿಗೆ ಹೋಗ್ಬೇಕು. ಮುಂದಿನ ಮೆಟ್ಟಿಲು ಟ. ಐವತ್ತೆಂಟನೇ ಮೆಟ್ಟಿಲು ಏನೋ ಯಾವ ಅಕ್ಷರ ಇದೆ ಅಲ್ಲಿ? ಟ. ಇದು ನೋಡಿ, ಈ ಕಾರ್ಡ್ ಕೊಟ್ಟಿದ್ದೀನಲ್ವ ನಿಮಗೆ ನಾನು, ಈ ಕಾರ್ಡ್ ಮೇಲೆ ಈ ಬಾಣದ ಗುರುತನ್ನು ಅನುಸರಿಸ್ಬಿಟ್ಟು ಬರೆಯೋದನ್ನು ಕಲಿಬೇಕು. ನೋಡಿ, ಟ. ಯಾವ ಅಕ್ಷರ ಅದು? ಟ. ಈಗ ಕಲ್ತಿರೋ ಅಕ್ಷರಗಳಿಂದ ಕೆಲವೊಂದು ಪದಗಳು ನೋಡೋಣ. ಸಾರಿ, ಅದಕ್ಕಿಂತ ಮೊದಲು ಬರೆಯೋದು ನೋಡ್ಕೊಳ್ಳೋಣ ಒಂದ್ಸರಿ. ಎಡಗರೆ ನೋಟ್ಬುಕ್ಕಲ್ಲಿ ಯಾವ ರೀತಿ ಬರಿಬೇಕು ಅಂತ ಹೇಳ್ಬಿಟ್ಟು ಈ ಪದಗಳು ನೋಡೋಣ. ಪ ಟ ಪಟ, ಪ ಟ ಪ ಟ ಪಟ ಪಟ. ಮೆಟ್ಟಿಲಿದಾದ್ಮೇಲೆ ಮೆಟ್ಟಿಲ ಸಂಖ್ಯೆ ಐವತ್ತೆಂಟಕ್ಕೆ ಗುರ್ತಾಕ್ಬಿಟ್ಟು ಮುಂದಿನ ಮೆಟ್ಟಿಲಿಗೆ ಹೋಗಬೇಕು. ಮುಂದಿನ ಮೆಟ್ಟಿಲು ಐವತ್ತೊಂಬತ್ತನೇದು ಚ. ಯಾವ ಅಕ್ಷರ ಇದು? ಚ. ಇದನ್ನ ಹೇಳೋದು ಕಲ್ತಾದ್ಮೇಲೆ ಬರೆಯೋದನ್ನು ಕಲಿಯೋದು ನೋಡೋಣ. ನೋಡಿ, ಈ ಕಾರ್ಡ್ ಕೊಟ್ಟಿದ್ದೀನಿ ನಾನು ನಿಮಗೆ. ಎಷ್ಟು ಸಹ ಎಷ್ಟಿದೆ ನೋಡಿ ಅಲ್ಲಿ, ಒಂದು ಎರಡು ಮೂರು ನಾಲ್ಕು ಸಾರಿ ಬರಿಬೇಕಾಗತ್ತೆ ಇದು. ನೋಡಿ, ಈಗ ಬೆರಳಾಡ್ಸೋದು ಯಾವ ರೀತಿ ಆಡಿಸ್ಬೇಕು ಅಂತೇಳಿ. ಒಂದು ಎರಡು ಮೂರು ನಾಲ್ಕು. ಯಾವ ಅಕ್ಷರ ಆಯ್ತಿದು? ಚ. ಅಂದರೆ ಈ ರೀತಿ ಬರಿತಾ ಹೋಗ್ಬೇಕು, ಚ. ನೋಡಿ ಇಲ್ಲಿ ನೀಟಾಗಿ ಬರೆಯೋದು ಕಲಿಬೇಕು ಮಕ್ಕಳೇ. ಈಗ ಕಲಿತಂಥ ಪದಗಳ ಅಕ್ಷರಗಳಿಂದ ಕೆಲವು ಪದಗಳು ನೋಡೋಣ.
ಚ ರ ಚರ, ಚ ದ ರ ಚದರ, ಚ ಮ ಚ ಚಮಚ, ಚ ಟ ಪ ಟ ಚಟಪಟ. ಇದಾದಮೇಲೆ ಐವತ್ತೊಂಬತ್ತನೇ ಮೆಟ್ಟಿಲಿಗೆ ರೈಟ್ ಹಾಕಿ ಗುರ್ತಾಕ್ಬಿಟ್ಟು ಮುಂದಿನ ಮೆಟ್ಟಿಲು ಅಭ್ಯಾಸ ಪುಸ್ತಕ. ಜೋಡಿ ಪೆನ್ಸಿಲ್ ಇದೆಯಲ್ಲ, ಇದು ಅಭ್ಯಾಸ ಪುಸ್ತಕ. ಅರವತ್ತನೇ ಮೆಟ್ಟಿಲು ಏನಿದೆ ನೋಡಿ, ಈ ರೀತಿ ಮು ಪೀಠ ಸಂಖ್ಯೆ ಹದಿನೆಂಟರಲ್ಲಿದೆ. ಇದು ಹೇಗಿದೆಯೋ ಹಾಗೆ ಬರೆದ್ಬಿಟ್ಟು ಅರವತ್ತನೇ ಮೆಟ್ಟಿಲಿಗೆ ಗುರ್ತಾಕಬೇಕು. ಪ ಯ ಉ ಡ ಟ ಚ. ಮೊದಲು ಏನು ಮಾಡಬೇಕು, ಇದು ಡಾಟ್ಸ್ ಅನ್ನು ಇದನ್ನ ತಿದ್ದಬೇಕು. ತಿದ್ದಿ ಬರೆದ್ಬಿಟ್ಟು ನಂತರದಲ್ಲಿ ಈ ಮಧ್ಯ ಎರಡು ಗೆರೆ ಮಧ್ಯದಲ್ಲೇ ಬರಿಬೇಕು. ಅದಾದಮೇಲೆ ಅರವತ್ತನೇ ಮೆಟ್ಟಿಲಿಗೆ ಗುರ್ತಾಕಿ. ಧನ್ಯವಾದಗಳು ಮಕ್ಕಳೇ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.